ನಮಸ್ತೆ ವೀಕ್ಷಕರೇ, Virat News ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. DK Shivakumar ಅವರನ್ನ ಮಣಿಸಲು ಸಹ ಸಿದ್ದು ಆಪ್ತರ ಒಂದು ಹೊಸ ಬಾಣವನ್ನೇ ಹೂಡಿದ್ದಾರೆ ಅಂತಲೇ ಹೇಳಲಾಗ್ತಾ ಇದೆ. 2028ರ ಆಫರ್ನಿಂದ ಸತೀಶ್ ಜಾರಕಿಹೊಳಿ ಒಂದು ಅಂತರವನ್ನೇ ಕಾಯ್ದುಕೊಂಡಿದ್ದಾರೆ ಅಂತಲೇ ಹೇಳಲಾಗ್ತಾ ಇದೆ. ಹಾಗಾದರೆ ಏನಿದು ಹೊಸ ಸುದ್ದಿ ಅನ್ನೋದನ್ನ ನೋಡ್ಕೊಂಬರೋಣ ವೀಕ್ಷಕರೇ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಹೌದು ವೀಕ್ಷಕರೇ, ರಾಜ್ಯದಲ್ಲಿ ನಾಯಕತ್ವ ಬದಲಾವಣೆ ಚರ್ಚೆ ದಿನದಿಂದ ದಿನಕ್ಕೆ ಸಹ ಹೊಸ ತಿರುವನ್ನು ಪಡೆದುಕೊಳ್ತಾ ಇರೋದು ನಾವೆಲ್ಲರೂ ಸಹ ಗಮನಿಸಿದ್ದೀವಿ. ಯಾವುದೇ ಕಾರಣಕ್ಕೂ ಸಿಎಂ ಬದಲಾವಣೆಗೆ ಅವಕಾಶ ನೀಡುವುದಿಲ್ಲ ಅಂತಂದು ಸಿದ್ದರಾಮಯ್ಯನವರ ಬಣ ಪಣ ತೊಟ್ಟಂತಿದೆ. ಈ ಕಾರಣಕ್ಕಾಗಿ DK Shivakumar ಅವರನ್ನು ಸೈಲೆಂಟ್ ಆಗಿಸಲು ಒಂದು ಹೊಸ ಬಾಣವನ್ನೇ ಪ್ರಯೋಗ ಮಾಡ್ತಾ ಇದೆ ಸಿದ್ದು ಆಪ್ತರು ಅಂತಲೇ ಹೇಳಲಾಗ್ತಾ ಇದೆ. ಇನ್ನು ಇದೀಗ 2028ರಲ್ಲಿ ನೀವೇ ಸಿಎಂ ಆಗಿ ಎಂಬ ವಿಚಾರವನ್ನು ಸಹ ಮುನ್ನೆಲೆಗೆ ತರಲಾಗ್ತಿದೆ ಅಂತಂದು ಸಿದ್ದು ಬಣದ ಒಂದು ಟೀಮ್ ಈ ಒಂದು ಮಾತುಗಳನ್ನ ಸಹ ಹೇಳ್ತಾ ಇದೆ. ಇನ್ನು ಟಾರ್ಗೆಟ್ 2028 ಅಂತ ಯಾಕೆ ಹೇಳ್ತಿದ್ದಾರೆ ಅಂದರೆ, ರಾಜ್ಯದಲ್ಲಿ ಸಿಎಂ ಗಾದಿಗೆ ಏರಲೇಬೇಕು ಅಂತಂದು DK Shivakumar ಅವರು ಸಹ ಪ್ರಯತ್ನವನ್ನು ನಡೆಸ್ತಾ ಬರ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಸಹ ಈ ಹೇಳಿಕೆಗಳನ್ನು ಸಹ ನೀಡದೇ ಇದ್ದರೂ ಅವರು ಸದ್ದಿಲ್ಲದೆ ಹೈಕಮಾಂಡ್ ನಾಯಕರ ವಿಶ್ವಾಸವನ್ನು ಗಳಿಸಿಕೊಳ್ಳುವ ಪ್ರಯತ್ನದಲ್ಲಿದ್ದಾರೆ. ನವೆಂಬರ್ ಬಳಿಕ ದೆಹಲಿ ನಾಯಕರು ಈ ವಿಷಯಕ್ಕೆ ಸಂಬಂಧಿಸಿದಂತೆ ಒಂದು ನಿರ್ಧಾರಕ್ಕೆ ಬರ್ತಾರೆ ಎಂಬ ನಿರೀಕ್ಷೆಯನ್ನು ಅವರು ಹೊಂದಿದ್ದಾರೆ ಅನ್ನೋದು ಸಿದ್ದು ಬಣದ ಒಂದು ನಿರ್ಧಾರ. ಇನ್ನು ಇದರ ನಡುವೆ ಸಹ ಸಿದ್ದರಾಮಯ್ಯನವರ ಟೀಮ್ ಒಂದು ಭಿನ್ನ ಪ್ರಯೋಗಗಳನ್ನು ಸಹ ನಡೆಸ್ತಾ ಬರ್ತಾ ಇದೆ. ಈ ಪ್ರಯೋಗಕ್ಕೆ DK Shivakumar ಅವರ ಬಣದ ತಲೆ ಕೆಡಿಸಿದೆ. 2028ರಲ್ಲೂ ಸಿದ್ದರಾಮಯ್ಯನವರ ನಾಯಕತ್ವದಲ್ಲೇ ಚುನಾವಣೆಗೆ ಹೋಗುತ್ತೇವೆ ಎಂದು ಹೇಳುತ್ತಿದ್ದ ಸಿದ್ದರಾಮಯ್ಯನವರ ಬಣ ಇದೀಗ 2028ರಲ್ಲಿ DK Shivakumar ಅವರು ಸಿಎಂ ಆಗಲಿ ಎಂಬ ಆಫರನ್ನು ಸಹ ಮುಂದಿಟ್ಟಿದ್ದಾರೆ ಅನ್ನೋ ಮಾತುಗಳು ಕೇಳಿಬರ್ತಾ ಇದೆ. ಹಾಗಾಗಿ ಸದ್ಯ ಸಿಎಂ ಬದಲಾವಣೆ ಬೇಡ ಎಂಬ ಚರ್ಚೆಗೆ ಒಂದು ಒತ್ತು ನೀಡುತ್ತಿದ್ದಾರೆ ಅನ್ನೋ ಒಂದು ಮಾತುಗಳು ಕೇಳಿಬರ್ತಾ ಇದೆ. ಇನ್ನು ಜಮೀರ್ ಅಹಮದ್ ಅವರ ಹೇಳಿಕೆಗೆ ಒಂದು ಪುಷ್ಟಿಯನ್ನು ಕೊಟ್ಟಿದ್ದೆ ಅಂತಲೇ ಹೇಳಲಾಗ್ತಾ ಇದೆ. ಸಿದ್ದರಾಮಯ್ಯನವರ ಬಣಕ್ಕೆ ವಾದಕ್ಕೆ ಸಚಿವ ಜಮೀರ್ ಅಹಮದ್ ಖಾನ್ ಅವರು ನೀಡಿರುವ ಹೇಳಿಕೆ ಪುಷ್ಟಿ ನೀಡಿದೆ. AICC ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ ಖರ್ಗೆ ಅವರನ್ನು ಭೇಟಿ ಮಾಡಿದ ಬಳಿಕ ಜಮೀರ್ ಖರ್ಗೆ ಮನೆ ಮುಂದೆಯೇ ಸಹ ಇಂಥ ಒಂದು ಹೇಳಿಕೆ ನೀಡಿದ್ದಾರೆ. DK Shivakumar ಪಕ್ಷಕ್ಕಾಗಿ ಸಾಕಷ್ಟು ಕಷ್ಟಪಟ್ಟಿದ್ದಾರೆ, ಹಾಗಾಗಿ ಅವರೇ 2028ರಲ್ಲಿ ರಾಜ್ಯದ ಮುಖ್ಯಮಂತ್ರಿ ಆಗಲಿ ಅಂತಂದು ಆಫರನ್ನು ಸಹ ನೀಡಿದ್ದಾರೆ. ಇದರ ಜೊತೆ ಜೊತೆಗೆ ಸಹ ಸದ್ಯ ನಾಯಕತ್ವ ಬದಲಾವಣೆ ಯಾವುದೇ ಕಾರಣಕ್ಕೂ ಸಹ ಇಲ್ಲ ಎಂಬ ಸಂದೇಶವನ್ನು ಸಹ ಆ ಸಂದರ್ಭದಲ್ಲಿ ಅವರು ರವಾನೆಯನ್ನು ಮಾಡಿದ್ದಾರೆ ಅಂತಲೇ ಹೇಳಲಾಗ್ತಾ ಇದೆ. ಇನ್ನು 2028ರ ಆಫರ್ನಿಂದ ಸತೀಶ್ ಅವರು ಅಂತರವನ್ನೇ ಸಹ ಕಾಯ್ದುಕೊಂಡಿದ್ದಾರೆ ಅಂತಲೇ ಹೇಳಲಾಗ್ತಾ ಇದೆ. ಇನ್ನು ಸತೀಶ್ ಜಾರಕಿಹೊಳಿ ಅವರು ಸಹ ಕಾಂಗ್ರೆಸ್ನಲ್ಲಿ ಸಿಎಂ ಸ್ಥಾನದ ಆಕಾಂಕ್ಷಿಯೂ ಸಹ ಆಗಿದ್ದಾರೆ, ಅದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಇನ್ನು 2028ರಲ್ಲಿ ನಾನು ಸಿಎಂ ಸ್ಥಾನದ ಆಕಾಂಕ್ಷಿ ಎಂದಿದ್ದಾರೆ. ಹೀಗಾಗಿ ಅವರು DK Shivakumar ಅವರಿಗೆ 2028ರಲ್ಲಿ ಸಿಎಂ ಸ್ಥಾನ ನೀಡುವ ವಿಚಾರವಾಗಿ ಅಂತರ ಕಾಯ್ದುಕೊಂಡಿದ್ದಾರೆ. ಬದಲಾಗಿ ಸ್ವತಃ ಅವರೇ 2028ರಲ್ಲಿ ಸಿಎಂ ಸ್ಥಾನದ ಆಕಾಂಕ್ಷಿ ಎಂದು ಹೇಳಿಕೊಂಡಿದ್ದಾರೆ. ಹೀಗಾಗಿ ಸಿದ್ದರಾಮಯ್ಯನವರ ಆಪ್ತ ಬಣದಿಂದ ಈ ವಿಚಾರಕ್ಕೆ ಗೊಂದಲವನ್ನೇ ಕಾಣಿಸುತ್ತಿದೆ ಅಂತಲೂ ಸಹ ಹೇಳಲಾಗ್ತಾ ಇದೆ.
ಇನ್ನು ಜಮೀರ್ ಹೇಳಿಕೆಗೆ ಡಿ.ಕೆ. ಶಿವಕುಮಾರ್ ಯಾವುದೇ ರೀತಿಯ ಒಂದು ಸ್ಪಷ್ಟವಾಗಿ ಪ್ರತಿಕ್ರಿಯೆಯನ್ನು ಸಹ ನೀಡಿಲ್ಲ. ಆದರೆ ಬಹಳ ಸಂತೋಷ, ಸಿದ್ದರಾಮಯ್ಯನವರು ಪೂರ್ಣ ಅವಧಿಗೆ ಮುಖ್ಯಮಂತ್ರಿ ಆಗಿದ್ದಾರೆ, ತಪ್ಪೇನು? ನಾವು ಯಾವುದೇ ಬೇಜಾರು ಮಾಡಿಕೊಂಡಿಲ್ಲ, ನಾವು ಒಗ್ಗಟ್ಟಿನಿಂದ ಕೆಲಸ ಮಾಡುತ್ತಿದ್ದೇವೆ ಎನ್ನುವ ಮೂಲಕ ಮಾರ್ಮಿಕವಾಗಿ ಅಭಿಪ್ರಾಯವನ್ನು ಸಹ ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ ಡಿ.ಕೆ. ಶಿವಕುಮಾರ್ ನಡುವೆಯೂ ಕುತೂಹಲಕ್ಕೆ ಸಹ ಕಾರಣವಾಗಿದೆ ಅಂತಲೂ ಸಹ ಹೇಳಲಾಗ್ತಾ ಇದೆ. ಇನ್ನು 2028ಕ್ಕೆ ಸಿಎಂ ಸ್ಥಾನಕ್ಕೆ ಸಾಕಷ್ಟು ಆಕಾಂಕ್ಷಿಗಳು ಇದ್ದಾರೆ. ಹೀಗಾಗಿ ಪ್ರಬಲ ಪೈಪೋಟಿ ಅಂತೂ ಇದ್ದೇ ಇರುತ್ತದೆ. ಹೀಗಿರುವಾಗ ಡಿ.ಕೆ. ಶಿವಕುಮಾರ್ ಅವರ ನಡೆ ಏನು ಎಂಬುದು ಸಹ ಸಾಕಷ್ಟು ಕುತೂಹಲಕ್ಕೂ ಸಹ ಕಾರಣವಾಗಿದೆ. ಅಲ್ಲದೆ 2028ರಲ್ಲಿ ಡಿಕೆ ಸಿಎಂ ಆಗಲಿ ಅಂತಂದು ಜಮೀರ್ ಸೇರಿದಂತೆ ಸಿದ್ದರಾಮಯ್ಯನ ಬಣ ನೀಡುತ್ತಿರುವ ಹೇಳಿಕೆಗಳ ಹಿಂದಿನ ರಾಜಕೀಯ ಲೆಕ್ಕಾಚಾರಗಳೇನು ಎಂಬುದಕ್ಕೆ ಕಾಲವೇ ಉತ್ತರ ಕೊಡಬೇಕು ಅಂತಂದು ಸಹ ಒಂದು ಮಾತುಗಳು ಕೇಳಿಬರ್ತಾ ಇದೆ. ಹಾಗಾಗಿ ಈ ಒಂದು ಸಿಎಂ ಸ್ಥಾನದ ಒಂದು ಜಟಾಪಟಿಯ ನಡುವೆ ಸಿದ್ದು ಬಣದ ಈ ಒಂದು ಪ್ಲಾನ್ ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗುತ್ತೆ ಅನ್ನೋದು ನಾವೆಲ್ಲರೂ ಕಾದು ನೋಡೋಣ ವೀಕ್ಷಕರೇ. ನಮ್ಮ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಧನ್ಯವಾದಗಳು.